ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ರೈಟ್ ವೇ ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ಹೊಸ ಎಪಿಸೋಡ್ಗೆ ಸ್ವಾಗತ. ಪ್ರೀತಿಯ ವೀಕ್ಷಕರೇ, ನಮ್ಮ ಇಂದಿನ ಜಿಯಾರತ್ ಕುತುಬುಜ್ಜಮಾನ್ ಮುಹಮ್ಮದ್ ಶರೀಫುಲ್ ಮದನಿ ಉಳ್ಳಾಳ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರ ಆ ಪರಿಸರದಲ್ಲೇ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಮತ್ತೊಬ್ಬ ಮಹಾತ್ಮರಾದ ಸಾಮಾನ್ಯರ ನಡುವಿನಿಂದ ಅಸಾಮಾನ್ಯವಾದ ಪದವಿಗೇರಿದ ಸೂಫಿವರಿಯ ವಲಿಯುಲ್ಲಾಹಿ ಮುಹಿಯದ್ದೀನ್ ಬಾವ ಪಿಲಿಮೊಯ್ದೀನ್ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರ ಮಕಾಂ ಶರೀಫ್ ಆಗಿರುತ್ತದೆ. ಹುಟ್ಟಿನಿಂದಲೇ ಮುಸ್ಲಿಮನಾಗಿದ್ದರೂ ಸಹ ಸೋಮಾರಿತನದಿಂದಲೋ ಅಥವಾ ದುನಿಯಾದ ಮೋಹದಿಂದಲೋ ಇಸ್ಲಾಮಿನ ಆಶಯ ಆದರ್ಶಗಳನ್ನು ಪಾಲಿಸದೆ ಮನಬಂದಂತೆ ಬದುಕುತ್ತಿದ್ದವರು ದಿಢೀರನೆ ತಮ್ಮ ಸೋಮಾರಿತನವನ್ನು ಬಿಟ್ಟು ನಮಾಜು, ಉಪವಾಸ ಮುಂತಾದವುಗಳನ್ನು ಆಚರಿಸುತ್ತಾ ಇಲಾಹಿ ಸ್ಮರಣೆಯನ್ನು ಮೈಗೂಡಿಸಿಕೊಂಡು ಮುತ್ತಕಿಯಾಗಿ ಸ್ವಾತ್ವಿಕರಾಗಿ ಬದಲಾಗಿರುವ ಬಗೆ ಅಪರೂಪಕ್ಕೊಮ್ಮೆಯಾದರೂ ಎಲ್ಲಾದರೂ ಕಂಡಿರುತ್ತೇವೆ ಅಥವಾ ಕೇಳಿರುತ್ತೇವೆ. ಹಾಗೆ ಅಲ್ಲಾಹನ ಆಜ್ಞೆ ಮತ್ತು ಆದೇಶಗಳನ್ನು ಗಾಳಿಗೆ ತೋರದಿದ್ದರೂ ಹೊಟ್ಟೆಪಾಡಿಗಾಗಿಯೋ ಏನೋ ಎಂಬಂತೆ ಇಸ್ಲಾಮಿನ ಸಂದೇಶಗಳನ್ನು ಗಂಭೀರವಾಗಿ ಪರಿಗಣಿಸದೆ ಬದುಕುತ್ತಿರುವಾಗ ದಿಢೀರನೆ ಅವೆಲ್ಲವುಗಳಿಂದಲೂ ದೂರಾಗಿ ಇಲಾಹಿ ಸ್ಮರಣೆಯನ್ನು ಮೈಗೂಡಿಸಿಕೊಂಡು ಬದಲಾದ ಮಹನೀಯರ ಪೈಕಿ ದಕ್ಷಿಣ ಕನ್ನಡದ ಸೂಫಿವರ್ಯರಾದ ವಲಿಯುಲ್ಲಾಹಿ ಮುಹಿಯುದ್ದೀನ್ ಬಾವ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ಪಿಲಿ ಮೊಯ್ದಿನಾಕ ಸಹ ಒಬ್ಬರು. ಪಿಲಿ ಎಂದರೆ ಬ್ಯಾರಿ ಭಾಷೆಯಲ್ಲಿ ಹಾಗೂ ತುಳು ಭಾಷೆಯಲ್ಲಿ ಹುಲಿ ಎಂದರ್ಥ. ಮಲಯಾಳಂನಲ್ಲಿ ಹುಲಿಗೆ ಪುಲಿ ಎನ್ನುತ್ತಾರೆ. ಹಾಗೆಯೇ ಮಹಾನರು ವಿಲಾಯತ್ತಿನ ಪದವಿಗೇರುವ ಮುನ್ನ ಎಲ್ಲರಂತೆ ಸಾಮಾನ್ಯರಾಗಿದ್ದುದರಿಂದ ಅವರನ್ನು ಜನ ಮೊಯ್ದಿನಾಕ ಎಂದು ಕರೆಯುತ್ತಿದ್ದರು. ಕೇರಳದ ಮುಸ್ಲಿಮರು ಹಾಗೂ ದಕ್ಷಿಣ ಕನ್ನಡದ ಮುಸ್ಲಿಮರು ಹಿರಿಯರನ್ನು ಹೆಸರಿಸಿ ಕರೆಯದೆ ಹೆಸರಿನ ಕೊನೆಯಲ್ಲಿ ಕಾಕ ಅಥವಾ ಇಕ್ಕ, ಅಣ್ಣ ಎಂಬುದನ್ನು ಸೇರಿಸಿ ಸಂಬೋಧಿಸುವುದು ವಾಡಿಕೆ. ಹಾಗಾಗಿ ಮೊಹಿಯುದ್ದೀನ್ರನ್ನು ಜನ ಮೊಯ್ದೀನಾಕ ಎಂದು ಕರೆಯುತ್ತಿದ್ದರು. ಹುಲಿ ವೇಷಧಾರಿಯಾಗಿ ಜನರನ್ನು ರಂಜಿಸುತ್ತಿದ್ದುದರಿಂದ ದಕ್ಷಿಣ ಕನ್ನಡದ ಬ್ಯಾರಿ ಭಾಷಿಕರು ಅವರನ್ನು ಪಿಲಿ ಮೊಯ್ದಿನಾಕ ಎಂದು ಕರೆದರೆ ಮಲಯಾಳಂ ಭಾಷಿಕರು ಪುಲಿ ಮೊಯ್ದೀನ್ ಎನ್ನುತ್ತಿದ್ದರು.
ಹುಲಿವೇಷ ಹಾಕಿ ಕುಣಿಯುವುದಷ್ಟೇ ಅಲ್ಲದೆ ಹುಲಿವೇಷದ ನರ್ತನದ ತರಬೇತಿಯನ್ನು ನೀಡುತ್ತಾ ಹೆಸರುವಾಸಿಯಾಗಿದ್ದಾಗಲೇ ಅವೆಲ್ಲವನ್ನು ತ್ಯಜಿಸಿ ಇಲಾಹಿ ಸ್ಮರಣೆಯನ್ನು ಮೈಗೂಡಿಸಿಕೊಂಡು ಹಗಲಿರುಳು ಆರಾಧನಾ ನಿರತರಾಗಿ ಅಲ್ಲಾಹನ ಇಷ್ಟದಾಸರಾಗಿ ಬದಲಾಗಿ ಪುಲಿ ಮೊಯ್ದೀನಾಕನವರ ಬದುಕು ನಿಜಕ್ಕೂ ರೋಚಕವಾದುದು. ಈಗ ಉತ್ತರ ಭಾರತದ ಮುಸ್ಲಿಮರು ಮೊಹರ್ರಮನ್ನು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಆಚರಿಸುವಂತೆ ಹಿಂದೆ, ಅಂದರೆ ಇಸ್ಲಾಮಿನ ಬಗ್ಗೆ ಹೆಚ್ಚಿನ ತಿಳುವಳಿಕೆ ಇಲ್ಲದ ಕಾಲದಲ್ಲಿ ದಕ್ಷಿಣ ಕನ್ನಡದಲ್ಲೂ ಸಹ ಆಚರಿಸಲಾಗುತ್ತಿತ್ತು. ಮಂಗಳೂರಿನ ಬಂದರಿನಲ್ಲಿರುವ ಮಸೀದಿಯ ಸಮೀಪ ಹುಲಿವೇಷ ನರ್ತನ, ಕುಸ್ತಿ, ಅಲಾದಿ ತುಳ್ಳಲ್, ಕೆಂಡ ಹಾಯುವಿಕೆ ಮುಂತಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಹಳ ವಿಜೃಂಭಣೆಯಿಂದ ಮೊಹರ್ರಂ ಆಚರಿಸಲಾಗುತ್ತಿತ್ತು. ಈ ಅಲಾದಿ ತುಳ್ಳಲ್, ಕುಸ್ತಿ ಮತ್ತು ಹುಲಿವೇಷದ ಕುಣಿತಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲದವರಾದ ಪಿಲಿ ಮೊಯ್ದೀನಾಕನವರೇ ಪ್ರಮುಖ ತರಬೇತುದಾರರಾಗಿದ್ದರಲ್ಲದೆ ತಾವೂ ಹುಲಿ ವೇಷಧಾರಿಯಾಗಿ ಕುಣಿದು ಜನರನ್ನು ರಂಜಿಸುತ್ತಾ ಹೆಸರುವಾಸಿಯಾಗಿದ್ದರು. ಹಾಗಿರಲೊಂದು ದಿನ ಇದ್ದಕ್ಕಿದ್ದಂತೆ ಪಿಲಿ ಮೊಯ್ದೀನಾಕನವರು ಹಾಡು, ಕುಣಿತ, ತರಬೇತಿ ಎಲ್ಲವನ್ನೂ ದಿಢೀರನೆ ನಿಲ್ಲಿಸಿಬಿಟ್ಟರು. ಯಾವಾಗಲೂ ಜನರನ್ನು ರಂಜಿಸುತ್ತಿದ್ದ ಅವರು ನಮಾಜ್, ಉಪವಾಸ ಆಚರಿಸುವುದರ ಜೊತೆಗೆ ಝಿಕ್ರ್ ಪಠಿಸುತ್ತಾ ಜನರಿಂದ ಅಂತರ ಕಾಯ್ದುಕೊಂಡು ಏಕಾಂಗಿಯಾಗಿರಲು ಪ್ರಯತ್ನಿಸುತ್ತಿದ್ದರು. ಅವಿವಾಹಿತರಾಗಿದ್ದ ಮಹಾನರು ನಮಾಜ್ ನಿರ್ವಹಿಸಿದ ನಂತರವೆಲ್ಲ ಝಿಕ್ರ್ ತಸ್ಬೀಹುಗಳನ್ನು ಪಠಿಸುತ್ತಾ ಸಯ್ಯಿದ್ ಮದನಿ ದರ್ಗಾದ ಬಳಿಯೇ ಕುಳಿತುಕೊಳ್ಳುತ್ತಿದ್ದರು. ಹೀಗೆ ದಿನದಿಂದ ದಿನಕ್ಕೆ ಬದಲಾಗುತ್ತಿದ್ದ ಮೊಯ್ದೀನಾಕನವರು ಅದೊಂದು ದಿನ ಉಳ್ಳಾಲವನ್ನು ತೊರೆದು ಭಟ್ಕಳಕ್ಕೆ ಹೋದರು. ಅಲ್ಲಿ ಕೆಲಕಾಲ ಏಕಾಂತತೆಯಿಂದ ಇಬಾದತ್ ನಡೆಸಿದ ನಂತರ ಅಲ್ಲಿಂದ ಕೇರಳದ ಕೋಳಿಕ್ಕೋಡಿಗೆ ಹೋದರು. ಮಡವೂರು ಶೇಖ್ ಎಂದೇ ವಿಶ್ವ ಪ್ರಖ್ಯಾತರಾದ ಸೂಫಿವರ್ಯ ವಲಿಯುಲ್ಲಾಹಿ ಸಿ.ಎಂ. ಅಬೂಬಕ್ರ್ ಮುಸ್ಲಿಯಾರ್ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಝರವರು ಜೀವಿಸುತ್ತಿದ್ದ ಕಾಲಘಟ್ಟವದು. ಒಮ್ಮೆ ಸಿ.ಎಂ. ವಲಿಯುಲ್ಲಾಹಿ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಝರವರು ಒಂದು ಸಂಶಯಕ್ಕೆ ಉತ್ತರ ಹುಡುಕುವ ತಡಕಾಟದಲ್ಲಿದ್ದರು. ಎಷ್ಟು ಗ್ರಂಥಗಳು ನೋಡಿದರೂ ಅವರ ಸಂಶಯಕ್ಕೆ ಸಂಬಂಧಿಸಿದ ಉತ್ತರ ಸಿಕ್ಕಿರಲಿಲ್ಲ. ಹಾಗಾಗಿ ಸಿ.ಎಂ. ವಲಿಯುಲ್ಲಾಹಿ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಝರವರು ಖಿನ್ನರಾಗಿದ್ದರು. ಒಮ್ಮೆ ಮಡವೂರು ಶೇಖ್ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಝರವರು ಕಾಲ್ನಡಿಗೆಯಲ್ಲಿ ಹೋಗುತ್ತಿರುವಾಗ, ಉಸ್ತಾದರೇ, ತಾವು ತಮ್ಮ ಒಂದು ಸಂಶಯಕ್ಕೆ ಉತ್ತರ ಸಿಗದೆ ನಿರಾಶರಾಗಿದ್ದೀರಿ ಅಲ್ಲವೇ ಎಂದು ದಾರಿಹೋಕರೊಬ್ಬರು ಕೇಳಿದಾಗ ಶೇಖರವರು, ಹೌದು, ಎಷ್ಟು ಗ್ರಂಥಗಳನ್ನು ಪರಿಶೀಲಿಸಿದರೂ ಅದರ ಉತ್ತರ ಸಿಗಲಿಲ್ಲ ಎಂದರು. ಆಗ ಮರವೊಂದರ ನೆರಳಿನಲ್ಲಿ ವಿಶ್ರಮಿಸುತ್ತಿದ್ದ ಆ ದಾರಿಹೋಕರು ಹೇಳಿದರು, ಉಸ್ತಾದರೇ, ನೀವು ಎಲ್ಲ ಗ್ರಂಥಗಳನ್ನು ಪರಿಶೀಲಿಸಿದ್ದೀರಿ, ಆದರೆ ಒಂದು ಫಿಕ್ಹ್ ಗ್ರಂಥ, ಕರ್ಮಶಾಸ್ತ್ರದ ಗ್ರಂಥವನ್ನು ಮಾತ್ರ ಪರಿಶೀಲಿಸಲಿಲ್ಲ ಅಲ್ಲವೇ? ಅದನ್ನೊಮ್ಮೆ ತೆರೆದು ನೋಡಿ, ನಿಮ್ಮ ಪ್ರಶ್ನೆಗೆ ಉತ್ತರ ಅದರಲ್ಲಿದೆ ಎಂದರು.
ತಕ್ಷಣವೇ ಲಘುಬಗೆಯಿಂದ ಹೆಜ್ಜೆ ಹಾಕಿದ ಶೈಖುರವರು ಫಿಕ್ಹ್ ಗ್ರಂಥವನ್ನು ತೆರೆದು ನೋಡಿದಾಗ ಅವರ ಸಂಶಯಕ್ಕೆ ಸಂಬಂಧಿಸಿದ ಉತ್ತರ ಅದರಲ್ಲಿತ್ತು. ಇದರಿಂದ ಹರ್ಷಿತರಾದ ಶೈಖುರವರು ಆ ದಾರಿಹೋಕರ ಬಳಿ ತೆರಳಿ ಧನ್ಯವಾದಗಳನ್ನು ಸಲ್ಲಿಸಿದರು. ಅಂದು ಸಿ.ಎಂ. ಮಡವೂರ್ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರಿಗೆ ಫಿಕ್ಹ್ ಗ್ರಂಥವನ್ನು ನೋಡಲು ಸಲಹೆ ನೀಡಿದ ಆ ದಾರಿಹೋಕ ಪಿಲಿಮೊಯ್ದೀನಾಕ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರಾಗಿದ್ದರು. ಅಂದರೆ ಸೂಫಿ ವರ್ಯರಾದ ಸಿ.ಎಂ. ಮಡವೂರು ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರು ಮನಸ್ಸಿನೊಳಗಿದ್ದ ಸಂಶಯವನ್ನು ಅರಿತು ಅವರಿಗೆ ಸೂಕ್ತ ಸಲಹೆ ನೀಡುವ ಹಂತಕ್ಕೆ ಬೆಳೆದಿದ್ದರೆಂದರೆ ಪಿಲಿ ಮೊಯ್ದೀನಾಕ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರು ಅಷ್ಟರಲ್ಲಾಗಲೇ ವಿಲಾಯತ್ತಿನ ಔಲಿಯಾ ಪದವಿಗೆ ಭಾಜನರಾಗಿದ್ದಾರೆಂಬುದರಲ್ಲಿ ಸಂಶಯವಿಲ್ಲ. ಸಿ.ಎಂ. ವಲಿಯುಲ್ಲಾಹಿ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರು ಮುಖ್ಯ ಅಧ್ಯಾಪಕರಾಗಿ ಉಪನ್ಯಾಸ ನೀಡುತ್ತಿದ್ದ ದರ್ಸಿಗೆ ಪಿಲಿಮೊಯ್ದೀನ್ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರು ಆಗಾಗ ಹೋಗಿ ಕೀರ್ತನೆಗಳನ್ನು ಹಾಡುತ್ತಿದ್ದರು. ಅನಂತರ ಸಿ.ಎಂ. ಮಡವೂರು ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರು ಮಹಾನರನ್ನು ಬೈಅತ್ ಮಾಡಿ ನಿಷ್ಠೆಯ ಪ್ರತಿಜ್ಞೆ ಮಾಡಿ ಅವರ ಶಿಷ್ಯತ್ವವನ್ನು ಸ್ವೀಕರಿಸಿದ್ದರಲ್ಲದೆ ಉಸ್ತಾದ್, ಗುರುಗಳು ಎಂದೇ ಕರೆಯುತ್ತಿದ್ದರು. ಪಿಲಿಮೊಯ್ದೀನ್ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರು ಅಧ್ಯಾಪಕರಾಗಿ ದರ್ಸು ನಡೆಸುತ್ತಿರಲಿಲ್ಲವಾದ್ದರಿಂದ ಸಿ.ಎಂ. ವಲಿಯುಲ್ಲಾಹಿ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರು ಅದು ಹೇಗೆ ಅವರ ಶಿಷ್ಯತ್ವವನ್ನು ಸ್ವೀಕರಿಸಿದರು ಎಂದು ಕೇಳುಗರಲ್ಲಿ ಸಂಶಯ ಮೂಡಬಹುದು. ಬೈಅತ್ ಮಾಡಿ ಶಿಷ್ಯತ್ವವನ್ನು ಸ್ವೀಕರಿಸಿದ್ದರೆಂದರೆ ಅವರನ್ನು ಗುರುಗಳೆಂದು ಪರಿಗಣಿಸಿ ಅವರಿಂದ ಸಲಹೆ ಸೂಚನೆಗಳನ್ನು ಪಡೆಯುತ್ತಿದ್ದರು ಎಂದರ್ಥ. ಆಧ್ಯಾತ್ಮಿಕ ಶಿಕ್ಷಣ ಪದ್ಧತಿಯಲ್ಲಿ ಹೀಗೆ ಹಲವು ವಿಸ್ಮಯಗಳಿವೆ. ಕೆಲವು ಮಹಾತ್ಮರು ವಫಾತಾಗಿ ನೂರಾರು ವರ್ಷಗಳು ಕಳೆದಿದ್ದರೂ ಸಹ ಅವರನ್ನು ಅಂತರಂಗಿಕವಾಗಿ ಭೇಟಿಯಾಗಿ ಅವರ ಶಿಷ್ಯತ್ವವನ್ನು ಸ್ವೀಕರಿಸಿ ಅವರಿಂದ ಸಲಹೆ ಸೂಚನೆಗಳನ್ನು ಪಡೆಯುತ್ತಾರೆ. ಇವೆಲ್ಲವೂ ಸಾಮಾನ್ಯರಾದ ನಮ್ಮ ಊಹೆಗೂ ನಿಲುಕದ ಔಲಿಯಾ ಪ್ರಪಂಚದ ವಿಸ್ಮಯಗಳು. ಪಿಲಿಮೊಯ್ದೀನ್ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರು ನಕ್ಷಬಂದಿಯ, ಖಾದಿರಿಯ ಮತ್ತು ಜಿಸ್ತಿಯ ತ್ವರೀಖತ್ತಿನ ಶೇಖ್ ಆಗಿದ್ದ ಹೈದರಾಬಾದಿನ ಸಯ್ಯದ್ ಮುಹಮ್ಮದುಲ್ಲಾ ಶಾಹ್ ಮಚ್ಚಾಲಿವಾಲ ಶಾಹ್ ರಲಿಯಲ್ಲಾಹು ಅನ್ಹು, ಜಾನಶೀನ್ ಕುತುಬೆ ದಖನ್ ಪೀರ್ ಗೌಸಿ ಶಾಹ್ ರಲಿಯಲ್ಲಾಹು ಅನ್ಹು, ಶೇಖ್ ಸುಲೈಮಾನ್ ಮುಸ್ಲಿಯಾರ್ ಪುತಿಯರ ರಲಿಯಲ್ಲಾಹು ಅನ್ಹು ಮತ್ತು ತಾಜುಲ್ ಉಲಮಾ ಉಳ್ಳಾಲ ತಂಗಳ್ ರಲಿಯಲ್ಲಾಹು ಅನ್ಹುರವರ ಶಿಷ್ಯತ್ವವನ್ನು ಸ್ವೀಕರಿಸಿದ್ದರು. ಸುಮಾರು 9 ವರ್ಷಗಳ ಕಾಲ ಸಿ.ಎಂ. ವಲಿಯುಲ್ಲಾಹಿ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರೊಂದಿಗಿನ ಒಡನಾಟದಲ್ಲಿ ಆಧ್ಯಾತ್ಮಿಕ ಶಿಕ್ಷಣ ಪಡೆದ ಸಿಎಂ ವಲಿಯುಲ್ಲಾಹಿ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರನ್ನು ಮಹಾನರು ಬೀಳ್ಕೊಂಡು ಉಳ್ಳಾಲದತ್ತ ಯಾತ್ರೆ ಹೊರಟರು. ಮಹಾನರು ಉಳ್ಳಾಲಕ್ಕೆ ಆಗಮಿಸುತ್ತಿರುವ ಬಗ್ಗೆ ದಂಡಣ್ಣ ಎಂಬುವವರಿಗೆ ಸ್ವಪ್ನದರ್ಶನವಾಗಿತ್ತು. ಹಾಗಾಗಿ ದಂಡಣ್ಣನವರು ಬೆಳಗಿನಿಂದಲೇ ಸಯ್ಯದ್ ಮದನಿ ದರ್ಗಾದ ಬಳಿ ಕಾಯುತ್ತಿದ್ದರು. ಕೊನೆಗೂ ಉಳ್ಳಾಲ ದರ್ಗಾಕ್ಕೆ ಆಗಮಿಸಿದ ಮೊಯ್ದಿನಾಕ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರು ಝಿಯಾರತ್ ಮಾಡಿ ಹೊರಬಂದಾಗ ದಂಡಣ್ಣನವರು ಮಹಾನರ ಬಳಿ ಆಗಮಿಸಿ ತನ್ನನ್ನು ಹರಿಸಿ ಎಂದು ವಿನಂತಿಸಿದರು. ದಂಡಣ್ಣನವರನ್ನು ಬಿಗಿದಪ್ಪಿದ ಮೊಯ್ದಿನಾಕ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರು, ದಂಡಣ್ಣ, ನೀನಿನ್ನು ವಿದ್ಯಾರ್ಥಿಗಳಿಗೆ ಕುಸ್ತಿಯ ತರಬೇತಿ ನೀಡುವುದನ್ನು ಮುಂದುವರೆಸು ಎಂದು ಹೇಳಿ ಮಹಾನರು ಅಲ್ಲಿಂದ ಹೊರಟರು. ಅನಂತರ ಮೊಯ್ದಿನಾಕ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರು ಹಗಲಿರುಳು ಇಬಾದತಿನಲ್ಲಿ ತಲ್ಲೀನರಾಗುತ್ತಿದ್ದರು. ಬದುಕಿನ ಬವಣೆಯಲ್ಲಿ ಬಸವಳಿದ ಜನಸಾಮಾನ್ಯರು ಅವರನ್ನು ಭೇಟಿಯಾದಾಗಲೆಲ್ಲ ಸಕಾರಾತ್ಮಕವಾಗಿ ಸ್ಪಂದಿಸುತ್ತಿದ್ದ ಅವರು ಹೋಗಿ ಮದನಿ ಬಾಬಾ ಸಯ್ಯದ್ ಮದನಿ ರಲಿಯಲ್ಲಾಹು ಅನ್ಹುರವನ್ನೊಮ್ಮೆ ಸಂದರ್ಶಿಸಿ ಎಂದು ಸಲಹೆ ನೀಡುತ್ತಿದ್ದರು. ಮೇಲೆ ಹೇಳಿದಂತೆ ಎಲ್ಲರನ್ನೂ ರಂಜಿಸುತ್ತಾ ಪ್ರಖ್ಯಾತಿಯ ಉತ್ತುಂಗದಲ್ಲಿರುವಾಗಲೇ ಲೌಕಿಕ ಮೋಹದಿಂದ ಮೈಮರೆಯದ ಕಠಿಣವಾದ ಪರಿಶ್ರಮದಿಂದ ಅಲ್ಲಾಹನ ಇಷ್ಟದಾಸರಾಗಿ ಬದಲಾದ ವಲಿಯುಲ್ಲಾಹಿ ಮೊಯ್ದೀನ್ ಬಾವ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರು 1973ರ ಏಪ್ರಿಲ್ 23ರಂದು ಹಿಜರಿ 1393 ರಬೀಉಲ್ ಅವ್ವಲ್ 29 ಉಳ್ಳಾಲದಲ್ಲಿ ವಿಧಿವಶರಾದರು. ಉಳ್ಳಾಲದ ಸಯ್ಯದ್ ಮದನಿ ದರ್ಗಾದ ಕಾಂಪೌಂಡಿನ ಪ್ರಮುಖ ದ್ವಾರವಾದ ಎಡಭಾಗದಲ್ಲಿ ಮಹಾನರ ಜನಾಜವನ್ನು ದಫನ ಮಾಡಲಾಯಿತು. ಮಹಾನರ ಜನಾಜ್ ನಮಾಜ್ ನಿರ್ವಹಣೆಗೆ ವಲಿಯುಲ್ಲಾಹಿ ಸಿಎಂ ಮಡವೂರ್ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರು ನೇತೃತ್ವ ನೀಡಿದ್ದರು. ಉಳ್ಳಾಲದ ಖಾಜಿಯು ಸಯ್ಯದ್ ಮದನಿ ಅರಬಿಕ್ ಕಾಲೇಜಿನ ಪ್ರಿನ್ಸಿಪಾಲರೂ ಆಗಿದ್ದ ತಾಜುಲ್ ಉಲಮಾ ಉಳ್ಳಾಲ ತಂಗಳ್ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರು ಒಮ್ಮೆ ತಹಜ್ಜುದ್ ನಮಾಜಿಗೆಂದು ಹೊರಬಂದಾಗ ತಂಗಲ್ರವರಿಗೆ ಮಹಾನರ ಖಬರು ಪ್ರಕಾಶಮಾನವಾಗಿ ಹೊಳೆಯುತ್ತಿರುವುದರ ಜೊತೆಗೆ ಆ ಖಬರಿನ ಸುತ್ತ ಕೆಲವರು ನಿಂತು ಝಿಯಾರತು ಮಾಡುತ್ತಿರುವಂತೆ ಗೋಚರಿಸಿತ್ತು. ಇದನ್ನು ಕಂಡ ತಂಗಲ್ರವರು ಈ ವಿಷಯವನ್ನು ಉಳ್ಳಾಲ ದರ್ಗಾ ಕಮಿಟಿಯ ಅಧ್ಯಕ್ಷರಾಗಿದ್ದ ಇಬ್ರಾಹಿಂ ಹಾಜಿಯವರ ಗಮನಕ್ಕೆ ತಂದು ಆ ಖಬರಿನ ನಾಲ್ಕು ದಿಕ್ಕಿಗೂ ನಾಲ್ಕು ಕಂಬಗಳು ನೆಡೆಸಿ ಮೇಲ್ಛಾವಣಿ ಹಾಕಿಸಿದ್ದರು. ಎ.ಪಿ. ಉಸ್ತಾದ್ ಸೇರಿದಂತೆ ಬಹುತೇಕ ವಿದ್ವಾಂಸರು ಝಿಯಾರತು ನಿಮಿತ್ತ ಉಳ್ಳಾಲ ದರ್ಗಾಕ್ಕೆ ಆಗಮಿಸಿದಾಗಲೆಲ್ಲ ವಲಿಯುಲ್ಲಾಹಿ ಮುಹಿಯದ್ದೀನ್ ಬಾಬಾ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರ ಮಕ್ಬರಕ್ಕೂ ತೆರಳಿ ಝಿಯಾರತು ಮಾಡುತ್ತಾರೆ. ಸಾಮಾನ್ಯರಂತೆ ಬದುಕುತ್ತಿದ್ದ ವಲಿಯುಲ್ಲಾಹಿ ಮೊಯ್ದೀನ್ ಬಾವಾ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರಿಗೆ ಔಲಿಯಾ ಎಂಬ ಉನ್ನತ ಪದವಿಯನ್ನು ನೀಡಿ ಗೌರವಿಸಿದ ಕರುಣಾಮಯನಾದ ಅಲ್ಲಾಹನು ನಮ್ಮ ಪಾಪಗಳನ್ನು ಮನ್ನಿಸುವುದರ ಜೊತೆಗೆ ನಮ್ಮೆಲ್ಲರನ್ನು ಸಹ ಸಜ್ಜನರ ಸಾಲಿನಲ್ಲಿ ಸೇರಿಸಲಿ. ಆಮೀನ್. ಈ ವಿಡಿಯೋವನ್ನು ವೀಕ್ಷಿಸುತ್ತಿರುವ ಸರ್ವ ಮುಅ್ಮಿನ್ ಮುಅ್ಮಿನಾತುಗಳ ಎಲ್ಲ ಹಲಾಲಾದ ಉದ್ದೇಶವನ್ನು ಅಲ್ಲಾಹು ಪೂರ್ತೀಕರಿಸಲಿ. ದುವಾ ವಸಿಯತ್ತಿನೊಂದಿಗೆ ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.